टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಆಗಿದೆ ಅನ್ನೋದು ಇಷ್ಟೇ ಸರ್. ಬುಧವಾರ ಡ್ಯೂಟಿ ಮುಗಿಸಿದ್ದಾರೆ ನಮ್ಮ ಮನೆಯವರು. ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಊಟ ಮಾಡಿದ್ದಾರೆ. ಆ್ಯಸ್ ಯೂಶ್ವಲ್ ಡೈಲಿ ಹೆಂಗೆ ನಡೀತೈತೆ ಹಾಗೆ ಬಂದಿದ್ದಾರೆ, ಊಟ ಮಾಡಿದ್ದಾರೆ, ಕೂತಿದ್ದಾರೆ. ಮಕ್ಕಳು ಕವರ್ಸ್ ಹಾಕುತ್ತಾ ಕೂತಿದ್ದಾರೆ. ಟೈಮ್ 6 ಗಂಟೆ 7 ಗಂಟೆ ಸುಮಾರು ಆಯಿತು. ನಮ್ಮ ಮಗಳಿಗೆ ಗಮ್ ಆಗಿತ್ತಂತ ತರಕ್ಕೆ ಹೋದ್ರು ಅಷ್ಟೇ ಸರ್. ಹೋಗಿಂದ ಫೋನ್ ಮಾಡಿ ಇವ್ರ ಮನೆಗೆ ಬಂದರು. ಸೂಪ್ರಿಡೆಂಟ್ ವೀರೇಶ್ ಸರ್ ಇನ್ನೊಬ್ಬರು ಬಂದಿದ್ದರು. ಬಂದರು, ಸಡನ್ನಾಗಿ ಬಂದರು. ಬಂದಿಂದ ಬನ್ನಿ ಒಳಗಡೆ ಬನ್ನಿ ಅಂತಂದೆ. ಬಂದೆ, ಕೂಡಿಸ್ದೆ. ಅವ್ರು ಏನೋ ಹಿಂಗಾಗಿದೆ ಸರ್, ಫೋನ್ ಎತ್ತಲ್ಲ, ಫೋನ್ ಎತ್ತಿ ಅಂತಂದೆ. ನಾನು ಏನಾಗಿದೆ ಇಲ್ಲ ಸರಿ ಫೋನ್ ಹಚ್ಚಿ ಅಂತಂದ್ರು. ಫೋನ್ ಹಚ್ಚಿದೆ. ಫೋನ್ ಹಚ್ಚಿಂದ ನನ್ನ ಫೋನಿಂದನೇ ಮಾತಾಡಿದ್ದಾರೆ. ಅವರಿಗೂ ಇವರಿಗೂ ವಾದ ಆಗ್ತಾಯಿತ್ತು. ಇಬ್ಬರು ವಾದ ಮಾಡ್ಕೊತಾ ಇದ್ರು. ಏನು ಅಲ್ಲ ಸರ್ ಅಲ್ಲ ಸರ್ ಅಂತ ಇವ್ರು ಅಂತ ಇದ್ರು. ಇಲ್ಲ ಅವರು ಏನಂತ ಅವ್ರದ್ದು ಕೇಳಿಸ್ತಾ ಇರಲಿಲ್ಲ. ಅಂದರೆ ಫೋನಲ್ಲಿ ಮಾತಾಡ್ತಾ ಇವರು ಅಂದಿದ್ದಷ್ಟೇ ಕೇಳಿಸ್ತಾಯಿತ್ತು. ಅಲ್ಲಿಂದ ಅವ್ರವ್ರು ಮಾತಾಡಿಕೊಂಡ್ರು. ಅಲ್ಲಿಂದ ಇವ್ರೇನಂದರು, ವೆಂಕಟೇಶ್ ಸೂಪ್ರಿಡೆಂಟ್ ಸರ್, ಸರ್ ನೀವು RTO ಅವ್ರಿಗೆ ಮಾತಾಡಿ, ನಾನು ಇಲ್ಲೇ ಕೂಡ್ತೀನಿ ಒಂದು 10 ನಿಮಿಷ, ನೀವು ಸರಿಗೆ ಮಾತಾಡಿಂದ ನಾನು ಹೋಗ್ತೀನಿ ಅಂತಂದ್ರು. ಅಲ್ಲಿಂದ ಫೋನ್ ಇಟ್ಟರು. ಫೋನ್ ಇಟ್ಟಿಂದ ಆಯಿತು ಅಂತ ಇವರು RTO ಸರಿಗೆ ನಮ್ಮ ಮನೆಯವ್ರು ಮಾತಾಡಿದ್ರೋ ಬಿಟ್ಟಿದ್ರೋ ಗೊತ್ತಿಲ್ಲ ಸರ್. RTO sir ಅಂತ ವೆಂಕಟೇಶ್ ಸರಿಗೆ ಫೋನ್ ಹಚ್ಚಿದ್ರು. ಇಲ್ಲ ಆತ ಮಾತಾಡಿದ್ದಾನೆ, ನೀವು ಬಂದುಬಿಡಿ ಅಂತ. ಆತ ಮಾತಾಡಿದ್ದಾನೆ, ನಾಳೆ ಆಫೀಸಿಗೆ ಬರ್ತಾನೆ ಅಂತ ಬಂದುಬಿಡಿ ಅಂತ ಅವರು ವೆಂಕಟೇಶ್ ಸರ್ ಸೂಪ್ರಿಡೆಂಟ್ ಹೇಳಿದರು. ಅವ್ರು ನಾನಾ ಥರ ಮಾತಾಡಿದರು. ಅದು ಅಷ್ಟಾಗಿಂದ ಅವತ್ತು ಅಷ್ಟಾಗಿಂದ ಹೊಳ್ಳಿ ನಮ್ಮ ಮನೆಯವರು ಇವ್ರೇನು ಬಂದು ಮಾತಾಡಿಂದ ಹೋಗಿದ್ರು, ಹೊಳ್ಳಿ ನನ್ನ ಫೋನೇ ರಿಸೀವ್ ಮಾಡಿಲ್ಲ ನಮ್ಮ ಮನೆಯವರು. ಇಲ್ಲಿವರೆಗೂ ಫೋನ್ ಇಲ್ಲ, ನನ್ನ ಫೋನು ರಿಸೀವ್ ಮಾಡಿಲ್ಲ. ಹಾಂ, ಮಗಳಿಗೆ ಕರ್ಕೊಂಡು ಹೋಗಿದ್ರು. ಹೊಳ್ಳಿ 9 ಗಂಟೆ ಮಗಳನ್ನ ಕೆಳಗಡೆ ಬಿಟ್ಟು ಹೋದವರು, ಮಗಳ ಮೇಲೆ ಬಂತು, ಬಾಗ್ಲ ಬಡಿತು. ನಾನು ಕ್ಯಾಜುವಲಾಗಿ ಡೈಲಿ ಮನೆಗೆ ಗಂಡ ಬರ್ತಾನಂದ್ರೆ ಯಾರಾದರೂ ಸುಮ್ಮನೆ ಇರ್ತಾರಲ್ಲ, ಹಾಗೆ ಬಾಗಿಲು ತೆಗೆದೆ ಇಲ್ಲ ಹೋಗಿ ನೋಡಿದ್ದೆ, ನಮ್ಮ ಮನೆಯವರೇ ಬಂದಿರಲಿಲ್ಲ. ಆಮೇಲೆ ಫೋನ್ ಇವ್ರು ಬಂದು ಹೋಗಿಂದ ನಾನು ಕಂಟಿನ್ಯೂ ಫೋನ್ ಹಚ್ತಾನೇ ಇದ್ದೀನಿ.
ಯಾವ ವಿಚಾರಕ್ಕೆ ಮೇಡಮ್ ಅದು ಏನೋ ಅಮೌಂಟ್ ಏನೋ ತೊಗೊಂಡೋಗಿದ್ರು ಅಂತ ಹೇಳ್ತಾರಲ್ಲ?
ಏನೋ ಗೊತ್ತಿಲ್ಲ ಸರ್.
ಹ್ಞೂ
ಅವರು ಇತ್ತಿತ್ತಲಾಗಿ ಹೇಳ್ತಾ ಇದ್ದಾರೆ ನನಗೆ.
ಹ್ಞೂ
ಹಾಂ, ನಮ್ಮ ಮನೆಯವರಿಂದ ಅಂತ ನನಗೇನೋ ರೆಸ್ಪಾನ್ಸ್, ಫೋನ್ ಎತ್ತಿದ್ರೇ ನಾನು ಹೇಳ್ಬೋದು, ಇವ್ರು ಹೇಳ್ತಾ ಇದ್ದಾರೆ.
ಹ್ಞೂ ದುಡ್ಡಿನ ಬಗ್ಗೆ ಏನಾದರೂ ನಿಮ್ಮ ಹತ್ರ ಮಾತಾಡಿದ್ರು?
ಅಲ್ಲ ಅಮ್ಮ, ಈಗ ಹೆಂಗಂತ ಅವ್ರದ್ದು ನಿಮ್ಮ ಹತ್ರ ಮಾತಾಡಿ ಚರ್ಚೆ ಮಾಡಿದ್ರಂತ.
ಹ್ಞೂ, ಯಾರು ಸರ್?
ದುಡ್ಡಿನ ಏನೋ ಚರ್ಚೆ
ಈಗ ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ದಾರಲ್ಲ ನಿಮ್ಮ ಮನೆಯವರು, ಸುಮಾರು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ.
ಯಾರು ಚರ್ಚೆ ಮಾಡಿ? ಹಾಂ ಹಾಂ
ನಿಮ್ಮ ಬಗ್ಗೆ ಆಫೀಸಲ್ಲಿ ಒಳ್ಳೆ ಒಪಿನಿಯನ್ ಇದೆ.
ಹಾಂ,
ಆದರೆ ಈ ಸಂದರ್ಭದಲ್ಲಿ ಅವ್ರು ದುಡ್ಡು ತೊಗೊಂಡೋಗಿದ್ದಾರೆ ಅಂತ ಒಂದು ಆರೋಪ ಬರ್ತಾ ಇದೆ.
ನನಗೆ ಗೊತ್ತಿಲ್ಲ ಸರ್. ಆ ದುಡ್ಡು ತೊಗೊಂಡು ಹೋಗಿದ್ದರ ಬಗ್ಗೆ ನನಗೆ ಗೊತ್ತಿಲ್ಲ, ಏನಾಗಿದೆ ಅಂತಲೂ ನನಗೆ ಗೊತ್ತಿಲ್ಲ.
ರವಿ ಅವ್ರ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಇದೆ.
ಹಾಂ, ಎಲ್ಲಿ ಹುಬ್ಳಿಯಲ್ಲಿ ನಾನು 10 ವರ್ಷ 8 ವರ್ಷ ಮಾಡಿದ್ದೆ.
ಆದರೆ ಎಲ್ಲರಿಗೂ ಹ್ಞೂ
ಅಪ್ಪಯ್ಯ ಸರ್ 40 ಕೆಳಗಡೆ 4 ವರ್ಷ ಮಾಡಿದ್ದಾರೆ.
ಹಾಂ ಹ್ಞೂ ಅದೇ ಹಾಂ
ಕ್ಯಾಶ್ ಕೌಂಟ್ರು, DL, ಫೈಲ್ಸ್. ಮತ್ತು ಈಗ ದಾಮೋದರ್ RTO sir ಅವ್ರ ರೆಫರೆನ್ಸ್ ಮೇರೆಗೆ ನಾವು ಇಲ್ಲಿ ಬಂದಿದ್ದು.
ಹೌದು
ನನ್ನ ಗಂಡನ ಇದರಲ್ಲಿ ಯಾವುದೂ ರಿಮಾರ್ಕ್ ಇಲ್ಲ ನಾನು ಕಂಡಿದ್ದ ಪ್ರಕಾರ.
ಹೌದು
ಇಷ್ಟದಲ್ಲಿ ಇದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಆಗಿರೋದು.
ಹೌದು, ಅವರು ಅದನ್ನೇ ಹೇಳಿದಾರೆ, ಫಸ್ಟ್ ಟೈಮಿಗೆ ಆಗಿದೆ.
ಹಾಂ ಹಾಂ, ನನಗೆ ನಾನು ಮಾತಾಡಿದ್ರೆ ಹೇಳ್ಬೋದಲ್ಲ.
ಆದರೆ ಏನು ಎಲ್ಲಿ ಮಿಸ್ಟೇಕ್ ಆಯ್ತು?
ನನ್ನ ಗಂಡ, ನೀವು ಬೇಕಿದ್ರೆ ನನ್ನ ಫೋನ್ ಚೆಕ್ ಮಾಡಿ. 4 ತಾರೀಕಿನ ಒಳಗೆ, 4 ತಾರೀಕಿಗೆ ನನ್ನ ಗಂಡ ನನ್ನ ಜೊತೆ ಹೊಳ್ಳಿ ಇವ್ರು ಬಂದು ಹೋಗಿಂದ ಇಲ್ಲಿವರೆಗೂ ನೀವು ನನ್ನಲ್ಲ, ನನ್ನ ಕಾಲ್ ಹಿಸ್ಟ್ರಿ ತೆಗೆಸಿ, ಅದರಲ್ಲಿ ನನ್ನ ಮಕ್ಕಳು ಎಷ್ಟು ಮೆಸೇಜ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಏನೇ ಆದರೂ ಅದು ದುಡ್ಡಿನ ಬಗ್ಗೆ ಹೇಳ್ತಾ ಇದ್ದಾರಲ್ವಾ? ಹಾಂ, ಇವ್ರ ಗಮನಕ್ಕೆ ಬರೋದೇ ಆಗುತ್ತಾ?
ಹೌದು. ಹ್ಞೂ
ಅಷ್ಟು ಅಮೌಂಟ್ ಒಂದಿನದ ಅಮೌಂಟಾ?
ಹ್ಞೂ
ಒಂದೇ ದಿನಕ್ಕೆ ಅಷ್ಟು ಅಮೌಂಟಾ ಆಗಿರುತ್ತಾ ಹೇಳಿ?
ಇಲ್ಲ ಇಲ್ಲ ಇಲ್ಲ. ಹ್ಞೂ
ಒಂದಿನದಲ್ವ? ಮತ್ತೆ ಏನು ಹೇಳಿದ್ರು, ಗುರುವಾರ ಬುಧವಾರ ಆಯಿತಾ, ಗುರುವಾರ ನನ್ನ ಗಂಡ ಬರಲಿಲ್ಲ. ಗುರುವಾರ ದಿನ ವೆಂಕಟೇಶ್ವರ ಫುಲ್ ಹ್ಯಾರಾಸ್ಮೆಂಟ್ ನನಗೆ, ಫುಲ್ ಫೋನ್ ಹಚ್ಚೋದು, ನಿಮ್ಮ ಆಸ್ತಿ ಇದೇನಾ, ನಿಮ್ಮ ಬಂಗಾರ ಇದೇನಾ, ನಿಮ್ಮ ಅಣ್ಣ ತಮ್ಮರು ಇದ್ದಾರಾ, ಏನು ಎತ್ತ. ನನ್ನ ಮನೆಗೆ ಬಂದಾಗ ಇಷ್ಟು ಅಮೌಂಟ್ ಅಂತ ನನಗೆ ಹೇಳಿಲ್ಲ. ನನ್ನ ಮನೆಗೆ ಬಂದಾಗ ವೆಂಕಟೇಶ್ ಸೂಪ್ರೆಂಟೇ ಇನ್ನೊಬ್ಬರು ಬಂದಿದ್ದರು.
ಒಂದು ಮನೆಗೆ ಬಂದಾಗ ದುಡ್ಡಿನ ವಿಚಾರ ಚರ್ಚೆ ಆಗಿದೆ.
ಅವ್ರು ದುಡ್ಡಿನ ವೆಂಕಟೇಶ್ ಸರ್ ಹೇಳಿಲ್ಲ. ನನ್ನ ಮನೆಗೆ ಬಂದಾಗ ಸೂಪ್ರೆಂಟ್ ಸರ್ ಹೇಳಿದ್ರು, ಇದು RTO sir.